ಸಂಜೆಯ ಹಸಿವಿಗೆ ಥಟ್ ಅಂತ ಈ ರೀತಿ ಬರ್ಗರ್ ಮನೆಯಲ್ಲೇ ಮಾಡ್ಬೋದು. Hi friends, welcome back to my channel Renu's recipe and life ಸ್ಟೈಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ರೀತಿಯಾಗಿ ಹೆಲ್ದಿಯಾಗಿ ಮಕ್ಕಳಿಗೆ ನಾನಿವತ್ತು ಮಾಡಿಕೊಡ್ತಾ ಇದ್ದೀನಿ, ನೀವು ಕೂಡ ಇದೇ ರೀತಿ ಮಾಡಿ. ಇಲ್ಲಿ ನೋಡಿ, ಬೀಟ್ರೋಟನ್ನು ತುರಿದ್ಬಿಟ್ಟು ಇಟ್ಕೊಂಡಿದ್ದೀನಿ ಒಂದು ಬಟ್ಲಲ್ಲಿ. ಅವರಿಗೆ ಆರೋಗ್ಯಕರವಾದ ಒಂದು ಬರ್ಗರನ್ನು ಮಾಡಿಕೊಡ್ತಾ ಇದ್ದೀನಿ. ಇಲ್ಲಿ ನಾಲ್ಕರಿಂದ ಐದು ಸ್ಪೂನಷ್ಟು ಕಡಲೆ ಹಿಟ್ಟು, ಅಂದರೆ ನಾವು ಬಜ್ಜಿ ಮತ್ತು ವಡೆ ಹಿಟ್ಟಂತ ಹೇಳ್ತೀವಲ್ವ, ಅದು ನಾಲ್ಕರಿಂದ ಐದು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಅರ್ಧ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸಣ್ಣಕ್ಕೆ ಹೆಚ್ಚಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಪುದೀನ ಸೊಪ್ಪು ಕೂಡ ಚೆನ್ನಾಗಿ ತೊಳೆದು ಸಣ್ಣಕ್ಕೆ ಹೆಚ್ಚಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ನಾನು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಫ್ಲೇವರ್. ಈ ರೀತಿಯ ಮಕ್ಕಳಂತೂ ತಿನ್ನಲ್ಲ, ಈ ರೀತಿಯಾಗಿ ನಾವು ಮಾಡಿಕೊಟ್ರೆ ಖಂಡಿತವಾಗ್ಲೂ ಅವ್ರಿಗೆ ಗೊತ್ತೇ ಆಗೋದಿಲ್ಲ ಬೀಟ್ರೋಟ್ ಹೌದಾ ಅಂತ ಅವ್ರಿಗೆ ಗೊತ್ತೇ ಆಗಲ್ಲ. ಈ ರೀತಿಯಾಗಿ ಬರ್ಗರ್ ಅವರಿಗೆ ಮಾಡಿಕೊಡಿ. ಈಗ ಇದರಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಕಲಿಸ್ಕೋಬೇಕು. ಬೀಟ್ರೋಟಲ್ಲಿ ನೀರಿನ ಅಂಶ ಇರೋದ್ರಿಂದ ನಾನು ಕಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಕಲಿಸ್ಕೋಬೇಕು ಈ ರೀತಿಯಾಗಿ. ಬೀಟ್ರೋಟ್ ನಮ್ಮ ರಕ್ತಹೀನತೆಯನ್ನು ಹೋಗಲಾಡಿಸುತ್ತೆ, ಹಾಗಾಗಿ ಮಕ್ಕಳಿಗೆ ಅವಾಗವಾಗ ಆರೋಗ್ಯಕರವಾದ ಈ ರೆಸಿಪಿನ ಮಾಡಿಕೊಡ್ಬೋದು ಅಂತ ಹೇಳ್ಬೋದು ಸ್ನೇಹಿತರೆ. ಹೊರಗಡೆ ಅಷ್ಟೊಂದು ಹೈಜಿನಿಕ್ ಇರಲ್ಲ ಮತ್ತು ಆರೋಗ್ಯಕರವಾಗಿಯೂ ಇರಲ್ಲ, ಹಾಗಾಗಿ ಈ ರೀತಿಯಾಗಿ ಮಕ್ಕಳಿಗೆ ನಾನು ಮಾಡಿಕೊಡ್ತಾ ಇದ್ದೀನಿ. ಈಗ ನಾನು ಒಂದು ಪಾತ್ರೆ ಅಂದರೆ ತವಾವನ್ನು ಇಟ್ಟಿದ್ದೀನಿ ಹಂಚು ಕಾಯಿಸಲಿಕ್ಕೆ. ಹಾಗೆ ಇಲ್ಲಿ ನೋಡಿ, ಬ್ರೆಡ್ ಕ್ರಮ್ಸ್, ನಾನು ಮನೆಯಲ್ಲಿ ಬ್ರೆಡ್ ಉಳಿದಿದ್ರೆ ಅದನ್ನು ಮಿಕ್ಸಿ ಜಾರಲ್ಲಿ ಹಾಕಿಬಿಟ್ಟು ರುಬ್ಕೊಂಡು ನಾನು ಇಟ್ಕೊಂಡಿರ್ತೀನಿ. ಸೊ ಈಗ ಸಿಮ್ಮಲ್ಲಿ ಇಟ್ಟಿರ್ತೀನಿ, ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಅದು ಬಿಸಿ ಆಗ್ತಾ ಇರುತ್ತೆ. ಇಲ್ಲಿ ನಾವು ಇದನ್ನು ರೆಡಿ ಮಾಡ್ಕೊಳ್ಳೋಣ. ಸೊ ಎಣ್ಣೆ ಬಿಸಿ ಹಾಕೋದ್ರೊಳಗೆ ನಾವು ಟಿಕ್ಕಿನ ರೆಡಿ ಮಾಡ್ಕೊಳ್ಳೋಣ, ಬೀಟ್ರೋಟ್ ಟಿಕ್ಕಿ. ಸ್ವಲ್ಪ ಎಣ್ಣೆ ಎಲ್ಲ ಈ ರೀತಿಯಾಗಿ ಸ್ಪ್ರೆಡ್ ಮಾಡಿ ತವಾದಲ್ಲಿ ಸ್ವಲ್ಪ ಬಿಸಿ ಆಗ್ತಾ ಇರುತ್ತೆ. ಕೇವಲ ಇಲ್ಲಿ ನನ್ನ ಮಕ್ಕಳಿಗೆ ಎರಡು ಟಿಕ್ಕಿನ ನಾನು ಮಾಡ್ತಾಯಿದ್ದೀನಿ, ನೀವು ಜಾಸ್ತಿ ಕೂಡ ಮಾಡ್ಕೋಬಹುದು. ನೋಡಿ, ಈ ರೀತಿಯಾಗಿ ನಾನು ಕೇವಲ ಎರಡು ಟಿಕ್ಕಿ ಆಗುತ್ತೆ ಇದರಲ್ಲಿ. ಸೊ ಈ ರೀತಿಯಾಗಿ ಮಾಡಿಕೊಂಡು ನೋಡಿ, ಈ ರೀತಿಯಾಗಿ ಇರಬೇಕು, ಕಲರ್ಫುಲ್ಲಾಗಿರುತ್ತೆ, ರುಚಿ ಅಂತೂ ಸೂಪರಾಗಿರುತ್ತೆ ಸ್ನೇಹಿತರೆ. ಸೊ ಈ ರೀತಿ ಟಿಕ್ಕಿ ಈ ಥರ ನೋಡಿ ಸ್ವಲ್ಪ ದಪ್ಪವಾಗಿ ಇರಬೇಕು. ಬ್ರೆಡ್ ಕ್ರಮ್ಸಲ್ಲಿ ಅದನ್ನು ಕರೆಕ್ಟಾಗಿ ಎರಡೂ ಸೈಡಲ್ಲಿ ಈ ರೀತಿಯಾಗಿ ಹಾಕ್ಕೊಳ್ಳಿ, ಡಿಪ್ ಮಾಡಿ ಎರಡೂ ಕಡೆ. ತುಂಬ ಕ್ರಿಸ್ಪಿಯಾಗಿರುತ್ತೆ ಮತ್ತು ರುಚಿ ಕೂಡ ಹೆಚ್ಚಾಗುತ್ತೆ. ಕೆಲವೊಂದು ಸಲ ಬ್ರೆಡ್ ಉಳಿದಿದ್ರೆ ನೀವು ಅದನ್ನು ಸ್ವಲ್ಪ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡ್ಬಿಟ್ಟು ಸ್ಟೋರ್ ಮಾಡಿ ಇಟ್ಕೊಂಡ್ಬಿಟ್ರೆ ಈ ರೀತಿಯಾಗಿ ನೀವೇನಾದರೂ ಸ್ಯಾಂಡ್ವಿಚ್ ಅಥವಾ ಬರ್ಗರ್ ಏನಾದರೂ ಮಾಡ್ತಾ ಇರ್ತೀರಲ್ವ ಸ್ನ್ಯಾಕ್ಸ್, ಆವಾಗ ಅದನ್ನು ನೀವು ಯೂಸ್ ಮಾಡ್ಕೋಬಹುದು. ಸೊ ಎರಡು ಟಿಕ್ಕಿನ ನಾನು ಬ್ರೆಡ್ ಕ್ರಮ್ಸಲ್ಲಿ ನಾನು ಮಿಕ್ಸ್ ಮಾಡಿಬಿಟ್ಟು ಈಗ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮೀಡಿಯಮ್ ಫ್ಲೇಮ್ ಅಥವಾ ಲೋ ಫ್ಲೇಮಲ್ಲಿ ಇದನ್ನು ಫ್ರೈ ಮಾಡ್ಕೋಬೇಕು. ಇಲ್ಲಿ ನಾನು ಬರ್ಗರನ್ನು ತೊಗೊಳ್ತಾ ಇದ್ದೀನಿ, bread, burger bread bread. So ಅದನ್ನು ನಾನೀಗ ಮಿಡ್ಲಲ್ಲಿ ಈ ರೀತಿಯಾಗಿ ಕಟ್ ಮಾಡ್ಕೋಬೇಕು. ನೀವು ನೋಡ್ತಾ ಇರ್ಬೋದು, ಈ ರೀತಿಯಾಗಿ ಕಟ್ ಮಾಡಿಕೊಂಡು ಇಟ್ಕೊಳ್ತೀನಿ. ಎರಡು ಬರ್ಗರ್ ಬ್ರೆಡ್ಡನ್ನು ತೊಗೊಂಡಿದ್ದೀನಿ ನಾನು. ಇಲ್ಲಿ ಗ್ಯಾಸ್ ಫ್ಲೇಮನ್ನು ಕೂಡ ಆಫ್ ಮಾಡಿದ್ದೀನಿ, ಸಾಕು. ಯಾಕಂದರೆ ಬೀಟ್ರೋಟ್ ಸ್ವಲ್ಪ ತುಂಬ ಬೇಯಿಸ್ಕೋಬಾರ್ದು, ಹಾಗಾಗಿ ಕರೆಕ್ಟಾಗಿ ಸ್ವಲ್ಪ ಬೇಯಿಸ್ಕೊಂಡ್ಬಿಟ್ಟು ಒಂದು ಎರಡರಿಂದ ಮೂರು ಬೇಯಿಸ್ಕೊಂಡ್ರೆ ಸಾಕು. ಸೊ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿದ್ದೀನಿ. ಈಗ ಇಲ್ಲಿ ನಾನು ಮಯೋನೀಸನ್ನು ನಾನು ಇಲ್ಲಿ ಇದಕ್ಕೆ ಹಚ್ತಾ ಇದ್ದೀನಿ. ಅಂದರೆ ತುಂಬ ರುಚಿಯಾಗಿರುತ್ತೆ ಎರಡಕ್ಕೂ. ಅಂದರೆ ಎರಡು ಬರ್ಗರ್ ಬ್ರೆಡ್ಡನ್ನು ತೊಗೊಂಡಿದ್ದೀನಿ, ಸೊ ನಾಲ್ಕು ಪೀಸ್ ಆಗಿದೆ. ಸೊ ಎಲ್ಲದಕ್ಕೂ ಹಚ್ಚಿಬಿಟ್ಟು ಈಗ ಬೀಟ್ರೋಟ್ ಟಿಕ್ಕಿನ ನಾನು ಇದರಲ್ಲಿ ಈ ರೀತಿಯಾಗಿ ಇಡ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ರುಚಿಯಂತೂ ಸೂಪರಾಗಿರುತ್ತೆ. ಹಾಗೆ ಟಿಕ್ಕಿ ಇಟ್ಟ ನಂತರ ಚೀಸನ್ನು ಹಾಕ್ತಾಯಿದ್ದೀನಿ. ನೋಡಿ ಈ ರೀತಿಯಾಗಿ ಚೀಸನ್ನು ಇಡಬೇಕು. ನಂತರ ಎರಡು ಕಡೆ ಒಂದೊಂದು ಚೀಸನ್ನು ಇಡ್ತಾಯಿದ್ದೀನಿ. ಹಾಗಾಗಿ ಇದು ಮಕ್ಕಳಿಗೆ ಗೊತ್ತೇ ಆಗಲ್ಲ ಇದರಲ್ಲಿ ಬೀಟ್ರೋಟ್ ಇದೆ ಅಂತ, ತುಂಬ ರುಚಿಯಾಗಿರುತ್ತೆ. ಈಗ ಈ ರೀತಿಯಾಗಿ ಸ್ಲೈಸ್, ಎರಡು ಸ್ಲೈಸ್ ನಾನು ಈ ಕಡೆ ಎರಡು ಮತ್ತು ಅದಕ್ಕೆ ಎರಡು ಟೊಮೊಟೊ ಸ್ಲೈಸನ್ನು ಹಾಕ್ತಾಯಿದ್ದೀನಿ. ನಂತರ ಅದ್ರ ಮೇಲೆ ಎಲೆಕೋಸನ್ನು ಹಾಕಬೇಕು. ಎರಡು ಸೈಡಲ್ಲಿ ಹಾಕ್ತಾಯಿದ್ದೀನಿ. ಅಂದರೆ ಎರಡು ಬರ್ಗರ್ಗೆ ಒಂದು ಬರ್ಗರ್ಗೆ ನಾನು ಹಾಕಿದೆ, ಅದು ಇನ್ನೊಂದು ಬರ್ಗರ್ಗೆ ಇನ್ನೊಂದು ಎಲೆಕೋಸನ್ನು ಹಾಕ್ತಾಯಿದ್ದೀನಿ. ಈ ರೀತಿ ಕೊಡೋದ್ರಿಂದ ಮಕ್ಕಳು ತಿನ್ನಲ್ಲ ಅಂತ ಹೇಳೋಕ್ಕೆ ಚಾನ್ಸೇ ಇಲ್ಲ, ಇಷ್ಟಪಟ್ಟು ತಿಂತಾರೆ. ನಾನಂತೂ ನನ್ನ ಮಕ್ಕಳಿಗೆ ಕೆಲವೊಂದು ಸಲ ಸ್ಕೂಲಿಂದ ಬಂದಾಗ ಈ ರೀತಿಯಾಗಿ ಮನೆಯಲ್ಲೇ ಬರ್ಗರ್ ಮಾಡಿಕೊಡ್ತೀನಿ. ಆರೋಗ್ಯಕರವಾದ ಬರ್ಗರ್ ಅಂತ ಹೇಳ್ಬೋದು. ಹಾಗಾಗಿ ನೀವು ಕೂಡ ಮಾಡಿ. ಸೊ ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಇನ್ನೊಂದು ಹೊಸ ರೆಸಿಪಿ ಜೊತೆ ಸಿಗ್ತೀನಿ. Thank you for watching. Take care. Bye.